ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಏನಂದ್ರೆ ನಾನು ಒಂದು ಐದು ಕಾಮಿಡಿ ಕ್ಲಿಪ್ಸ್ನ ನಾನು ಪ್ಲೇ ಮಾಡ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ, ನೀವು ನೋಡಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಇಲ್ಲ ನಿನ್ ಬೇಕಿತ್ತಾ? ಲೈಫಲ್ಲಿ ನೀನು ಪ್ರಪೋಸ್ ಮಾಡ್ತೀಯಾ?
ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಅಂತ ಅಲ್ಲಾಡಿ ಬಂದ ಬಂದ್ಬಿಟ್ಟು ಕಂಡ್ರ ನನ್ ಬಿಟ್ಬಿಟ್ರ.
ನಿಂಗೆ ಇದೆಲ್ಲ ಬೇಕಿತ್ತಾ? ಮುಚ್ಕೊಂಡಿದ್ರೆ ಏನಾಗ್ತಿತ್ತು?
ಬಿಟ್ಟಿ ಬಾತ್ರೂಮಲ್ಲಿ ಲವ್ವಲ್ಲಿ ಬಿದ್ದೆ, ಲವ್ವಲ್ಲಿ ಬಿದ್ದೆ.
ಅಕ್ಕ ತಿಂದಿ ತಿಂದಿ ತುಂಬಾ ವೆಯ್ಟ್ ಇದ್ಲು ಅನ್ಸುತ್ತೆ, ಮರನೇ ಮುರಿದೋಯ್ತು. ಮರಕ್ಕೆ ಅದೆಷ್ಟು ನೋವಾಗಿದೆ ಪಾಪ.
Hello aunty.
Hello aunty.
ಅಲ್ವಾ ಆಂಟಿ? ಅವಳ ಆಂಟಿ ಅಲ್ಲ, ಹುಡುಗಿ.
ನೀವು ಬಿಗ್ ಬಾಸ್ ಸೀಸನ್ ಲೆವೆನ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೀವಿ.
ಓಕೆ, ನಿಮ್ಗೆ ಯಾರು ಇಷ್ಟ Bigg Boss season eleven contestant?
ನಿಮ್ಗೆ ಯಾರು ಇಷ್ಟ?
ನೀವು ಬಿಗ್ ಬಾಸ್ ಸೀಸನ್ ಲೆವೆನ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೀವಿ.
ಓಕೆ, ನಿಮ್ಗೆ ಯಾರು ಇಷ್ಟ Bigg Boss season eleven contestant?
ನಿಮ್ಗೆ ಯಾರು ಇಷ್ಟ?
ನಾನು ಇಷ್ಟವಂತೆ ಅವಳಿಗೆ.
ಹಾ, ಹೇಳ್ಬೇಕಾ?
ಹೇಳಿ ಹೇಳಿ.
ಮಹಾತ್ಮ ಗಾಂಧಿ ಇಷ್ಟ ನಮಗೆ.
ಆ್ಯಂಕರಿಂಗ್ ಮಾಡ್ತಿರೋಳು ಇವತ್ತೇ ವಿಷ ಕುಡ್ದು ಸತ್ತೋಗ್ಬಿಡ್ತಾಳೆ ಬಿಡಿ.
It's my life, it's now or never. But I ain't gonna live forever.
ನೀವು ವಿಡಿಯೋ ನೋಡಿ ಬಿದ್ದಿ ಬಿದ್ದಿ ನಕ್ಕಿರ್ತೀರಾ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇತ್ತು ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋನ ಮಾಡಾಕ್ತಾ ಇರ್ತೀನಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.